ಗಣಪ ಸಿನಿಮಾದ ಖ್ಯಾತ ನಾಯಕರಾದಂಥವರು ಸಂತೋಷ್ ಬಾಲರಾಜ್ ಅವರು ವಿಧಿವಶರಾಗಿದ್ದಾರೆ. ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಇನ್ನು ಚಿತ್ರರಂಗದಲ್ಲಿ ಅವ್ರದ್ದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿರುವಂಥ ಸಂತೋಷ್ ಬಾಲರಾಜ್ ಅವರು ಕರಿಯಾಟು ಮತ್ತು ಗಣಪ, ಇನ್ನು ಸ್ಟೇಟ್ ಸಿನಿಮಾಗಳನ್ನು ಕೂಡ ಅಭಿನಯಿಸಿದರು. ಅಂಥ ಅದ್ಭುತವಾದಂಥ ಸಿನಿಮಾಗಳನ್ನು ಮಾಡಿ ಹೆಸರು ಮಾಡಿದಂಥ ಅತಿ ದೊಡ್ಡ ಕಲಾವಿದರಾಗಿರುವಂಥ ಇವರು ಇದೀಗ ಇನ್ನಿಲ್ಲ, ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಬರ್ತಾರಂಥ ಆಘಾತಕಾರಿಯಾದ ಸುದ್ದಿ ಅಂತ ಕೂಡ ಹೇಳ್ಬೋದು. ಸದ್ಯ ಏನು ನೋಡ್ತಾ ಬಂದರೆ ಈಗ ಅವರಿಗೆ ತೀವ್ರದ ಜಾಂಡೀಸ್ನಿಂದ 2 ತಿಂಗಳಿಂದ ಕೂಡ ಬಳಲ್ತಿದ್ರು ಅಂತ ಹೇಳಲಾಗುತ್ತೆ. ಸದ್ಯ ಈಗ ಜಾಂಡೀಸ್ ಇದು ಇನ್ನೊಂದು ಹಂತಕ್ಕೆ ಹೋಗಿ ಈಗ ಪೂರ್ತಿ ಸೀರಿಯಸ್ ಆಗಿ ಐಸಿಯುನಲ್ಲಿ ಚಿಕಿತ್ಸೆ ಪಡೀತಿದ್ದಾರೆ. ಬೆಂಗಳೂರಿನ ಸಾಗರ್ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಪಡೆಯುತ್ತಿದ್ದಾರೆ ಅಂತ ಹೇಳಲಾಗುತ್ತೆ. ಇತ್ತೀಚೆಗೆ ಅವ್ರ ತಂದೆ ಕೂಡ ತೀರಿ ಹೋಗಿದ್ರು, ಆ ಡಿಪ್ರೆಷನ್ಗೂ ಕೂಡ ಒಳಗಾಗಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಸಿನಿಮಾದಲ್ಲಿ ಫುಲ್ಲು ಮಾಸ್ ಆಗಿ ಕಾಣಿಸ್ಕೊಂಡಿದ್ದಂಥ ಈ ಸಿನಿಮಾಗಳಲ್ಲಿ ಇವರು ಹೆಚ್ಚಾಗಿ ಒಳ್ಳೆ ಸಾಂಗುಗಳ ಮೂಲಕ ಕೂಡ ಮನೆ ಮಾತಾಗಿದ್ದರು. ಇಂಥ ಅದ್ಭುತವಾದಂಥ ಕಲಾವಿದ ಈ ರೀತಿ ಆಗಿರೋದು ಈಗ ಐಸಿಯುನಲ್ಲಿ ಅವ್ರು ಸಾವು ಬದುಕಿನ ಹೋರಾಟವನ್ನು ಮಾಡ್ತಿದ್ದಾರೆ ಅಂತ ಕೇಳಲಾಗ್ತಾ ಇದೆ. ಸೊ ಕೆಲವೊಂದು ಇದರಲ್ಲಿ ಮಾತ್ರ ಅವರು ಸಹ ತೀರಿ ಹೋಗಿದ್ದಾರೆ ಅಂತ ಕೂಡ ಹೇಳಲಾಗಿದ್ರು, ಅದು ಸುಳ್ಳು ಎಂಬುದು ಹೇಳಲಾಗುತ್ತೆ. ಬಟ್ ಸಾವು ಬದುಕಿನ ಹೋರಾಟ ಮತ್ತು ತುಂಬಾ ಸೀರಿಯಸ್ ಆಗಿದ್ದಾರೆ, ಸ್ಥಿತಿ ಸಂಪೂರ್ಣ ಗಂಭೀರವಾಗಿದೆ ಎಂಬ ಮಾಹಿತಿ ಬರ್ತಿರುವಂಥದ್ದು. ಆರ್ಥಿಕವಾಗಿ ಕೂಡ ತುಂಬಾ ಕಷ್ಟದಲ್ಲಿದ್ದಾರಂತೆ.